ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮೈತ್ರಿಕೂಟವು ದಾಖಲೆಯ ಜಯ ಸಾಧಿಸಿರುವ ಹಿನ್ನೆಲೆಯಲ್ಲಿ ಜಮಖಂಡಿ ನಗರದಲ್ಲಿ ಭಾಜಪಾ ವತಿಯಿಂದ ವಿಜಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಯೋಜಿಸಲಾಯಿತು. ನಗರದ ಹನುಮಾನ್ ಚೌಕ್ನಲ್ಲಿ ನಡೆದಿದ್ದ ಈ ವಿಜಯೋತ್ಸವದಲ್ಲಿ ಪಕ್ಷದ ಕಾರ್ಯಕರ್ತರು, ಯುವಕರು ಮತ್ತು ಬೆಂಬಲಿಗರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂಭ್ರಮ ವ್ಯಕ್ತಪಡಿಸಿದರು. ಜೈಘೋಷಗಳು, ಪಟಾಕಿ ಸಿಡಿಸಿ ಜಯವನ್ನು ಸಂಭ್ರಮಿಸಿದರು. ಶಾಸಕ ಗುಡಗುಂಟಿ ಮಾತನಾಡಿ, ಬಿಹಾರದಲ್ಲಿ ಕಂಡುಬಂದ ಫಲಿತಾಂಶ ದೇಶದ ಜನತೆಗೆ ಅಭಿವೃದ್ಧಿಯ ದಾರಿಯಾಗಿದೆ ಎಂದು ಸ್ಪಷ್ಟ ಸೂಚನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವ ಮತ್ತು ಜನಪರ ಯೋಜನೆಗಳ ವಿಶ್ವಾಸ ಪ್ರತಿಫಲಿಸಿದೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖ ನಾಯಕಿ ವಿಜಯಲಕ್ಷ್ಮಿ ತುಂಗಳ್, ಅಜಯ್ ಕಡಪಟ್ಟಿ, ಮಲ್ಲು ದಾನಗೊಂಡ್, ಯಮನೂರ್ ಮೂಲಂಗಿ, ಗಣೇಶ್ ಶಿರಗನವರ್, ರಮೇಶ್ ಆಳ್ಬಾಳ್, ಶಂಕರ್ ಕಾಳೆ ಕಾರ್ಯಕರ್ತರು ಭಾಗವಹಿಸಿದ್ದರು.
ಮಾಡಿಕೊಂಡು ಇವತ್ತು ಭಾರತ ದೇಶದ ಹೆಸರನ್ನು ಉತ್ತುಂಗಕ್ಕೆ ಒಯ್ದಿದ್ದಾರೆ. ಈ ಒಂದು ಮಾಡಿದಂಥ ಪ್ರಯತ್ನ ನಮ್ಮ ಶ್ರೀ ನರೇಂದ್ರ ಮೋದಿ ಮತ್ತು ಅವರೆಲ್ಲ ಸಂಗಡಿಗರು, ಮೇಧಾವಿಗಳು, ಅವರ ವ್ಯಕ್ತಿಯೆಲ್ಲ ಮಹಾಶಕ್ತಿಗಳು. ಅವರು ನಿಜಕ್ಕಾಗಿಯೂ ತಮ್ಮನ್ನೇ ತಾವು ದೇಶಕ್ಕೆ ಅರ್ಪಿಸಿಕೊಂಡು ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಭೂಮಿಕಾ ಮತ್ತು ಒಳ್ಳೆಯ ಭವಿಷ್ಯತ್ತನ್ನು ಕೊಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಗೊತ್ತಾಗಿದೆ, ಇವತ್ತು ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅನಿವಾರ್ಯ. ಹಿಂದೂ ರಾಷ್ಟ್ರವಾಗಿದ್ದು ಹಿಂದೂ ರಾಷ್ಟ್ರವಾಗಿ ಉಳಿಲಿಕ್ಕೆ ಭಾರತೀಯ ಜನತಾ ಪಕ್ಷವೇ ಸರಿಸಾಟಿ ಎಂಬುದನ್ನು ಇಡೀ ಒಂದು ವಿಶ್ವವೇ ಒಪ್ಪಿಕೊಂಡಿದ್ದು. ಇವತ್ತು ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳು ಕೂಡ ಇವತ್ತು ಕಂಡುಕೊಂಡಿವೆ, ಅರ್ಥ ಮಾಡಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಬಿಹಾರದಲ್ಲಿ ನೋಡ್ರಿ, ಒಟ್ಟು 243 ಸ್ಥಾನಗಳಲ್ಲಿ NDA, BJP 89, JDU 83, ಈ ಒಟ್ಟು 83, 89, 202 ಇವತ್ತು ತೆಗೆದುಕೊಂಡಿದ್ದು ಬಹಳ ಜೈಬೇರಿ ಇದು. ನಮ್ಮ ನಿತೀಶ್ ಕುಮಾರ್ ಅವರ ಸರ್ಕಾರ ಹೋದು ಏನು ಭಾಳ ಚೆನ್ನಾಗಿ ಒಳ್ಳೆಯ ಆಡಳಿತ ಕೊಡ್ತು, ಅಭಿವೃದ್ಧಿಯನ್ನು ಕೊಡ್ತು. ಜಂಗಲ್ ಸರ್ಕಾರ ಅಂತ ಅನ್ಸ್ಕೊಂಡಿತ್ತು ಬಿಹಾರ. ಆ ಜಂಗಲ್ ಸರ್ಕಾರನ ಹೊರದೋಡಿಸಿ ಒಳ್ಳೆಯ ಅಭಿವೃದ್ಧಿಯ ಕಾರ್ಯ ಅವರು ಮಾಡಿದ್ದರಿಂದ ಸಮಸ್ತ ಜನತೆ ಅರಿಕೊಂಡು ಮತ್ತು ಇಡೀ ಒಂದು ಕೇಂದ್ರ ಸರ್ಕಾರದಂತ ನಮ್ಮ ಭಾರತ ದೇಶದಲ್ಲಿ ಆಗುವಂಥ ಎಲ್ಲ ಮಹಾನ್ ಕಾರ್ಯಗಳನ್ನು ಕೂಡ ಜನರು ಅರಿತುಕೊಂಡ್ರು. ಅದಕ್ಕೆ ಇವತ್ತು ಹೇಳಬೇಕಾದ್ರೆ ಡಬಲ್ ಇಂಜಿನ್ ಸರ್ಕಾರ. ಅದಕ್ಕೆ ಇವತ್ತು ಬಿಹಾರದಲ್ಲಿ ಹೋದ ಸಲ ನೋಡಿದರೆ ಬಹಳ ಅಂತರ ಇದ್ದಿದ್ದಿಲ್ಲ. ಈ ಸಲ 202 ಸ್ಥಾನಗಳು ಪಡೆದು 83 ಸ್ಥಾನಗಳು ಹೆಚ್ಚಿಗೆ ಪಡೆದು ಇವತ್ತು ಜೈಬೇರಿ ಬಾರಿಸಿದ್ದು ನಮ್ಮೆಲ್ಲರಿಗೂ ಹರ್ಷ ತಂದಿದೆ. ಅದಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಎದ್ದಿದ್ದು ಒಂದು.
ಇನ್ನೊಂದು ನಮಗೆಲ್ಲರಿಗೆ ದುಃಖ ಆಗುವ ಸಂಗತಿ ಅಂದರೆ ಸಾಲುಮರದ ತಿಮ್ಮಕ್ಕ. ಸಾಲುಮರದ ತಿಮ್ಮಕ್ಕ ಇವರು ಪರಿಸರ ಪ್ರೇಮಿಯಾಗಿದ್ದರು, ವೃಕ್ಷ ಮಾತೆಯಾಗಿದ್ದರು ಹಾಗೂ ಪದ್ಮಶ್ರೀ ಪುರಸ್ಕೃತರು ಕೂಡ ಆಗಿದ್ದರು. ನಾಡೋಜ ಮತ್ತು ಇನ್ನಿತರ ಮಹಿಳೆಯ ರತ್ನ ಬಹಳಷ್ಟು ಪ್ರಶಸ್ತಿಗಳು ಅವರಿಗೆ ಒದಗಿ ಬಂದಿದ್ದು. ಅವರು ಪತಿ ಚಿಕ್ಕಯ್ಯನವರು, ಅವರು ಮಾಗಡಿ ತಾಲೂಕಿನ ಹುಲಿಗಲ್ ಅಂತ ಊರು, ಹುಲಿಕಲ್. ಆ ಒಂದು ಅವರಿಗೆ ಮಕ್ಕಳು ಇದ್ದಿದ್ದಿಲ್ಲ. ಒಬ್ಬ ಸಾಕ ಮಗಳನ್ನು ತಗೊಂಡ್ಕೊಂಡು ನಾನು ಎಲ್ಲರಿಗೂ ಬೇಕಾಗುವಂಥದ್ದು ಜೀವನಕ್ಕೆ ಅತಿ ಅಮೂಲ್ಯವಾದ ಆಕ್ಸಿಜನ್ ಕೊಡಬೇಕು ಮತ್ತು ನೆರಳನ್ನು ಕೊಡಬೇಕು, ಫಲಕಾರಿ ಆಗಬೇಕು ಅಂಬುಗೋಸ್ಕರ ನಿಸರ್ಗದತ್ತವಾಗಿ ಅವರು ಗಿಡಗಳೇ ನನ್ನ ಮಕ್ಕಳು ಅಂತೇಳಿ 8,000ಕ್ಕೂ ಮೇಲ್ಪಟ್ಟು ಗಿಡಗಳನ್ನು ನಾಟಿ ಅವನ್ನು ಬೆಳೆಸಿದ್ರು. ಅವರು ಸ್ವತಃ ನೀರು ತಂದು ನೀರು ಹಾಕಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿ ಉಳಿಸಿಕೊಂಡ್ರು ಅವರು. ಇದನ್ನು ಎಲ್ಲರೂ ಕಂಡುಕೊಂಡು ಜೀವನದಲ್ಲಿ ಅತ್ಯುತ್ತಮವಾದ ಕೆಲಸ, ತಮ್ಮ ಜೀವನವನ್ನೇ ದಾರಿ ಎರೆದು ಕೊಟ್ಟರು ಜನರ ಸಲುವಾಗಿ. ಅಂತ ಒಂದು ವೃಕ್ಷ ಮಾತೆ, ಪರಿಸರ ಪ್ರೇಮಿ, ಅದನ್ನು ಕಂಡು ನಮ್ಮ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು, ನಾಡೋಜ ಅಂತ ಕೊಟ್ಟಿತ್ತು, ಇನ್ನೂ ಬಂದಿದ್ದು. ಅವರು 114 ವರ್ಷದವರಾಗಿದ್ದರು. ಅವರು ವಯೋವೃದ್ಧರಾಗಿದ್ದರಿಂದ ಮತ್ತು ನಿಸರ್ಗಕವಾಗಿ ಈ ಒಂದು ನಿನ್ನೆ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರು ಜೀವನ ಏನೆಂಬುದು ಕೂಡ ಜೀವಿಸಲಿಕ್ಕೆ ಬೇಕಾಗುವಂಥ ದೊಡ್ಡ ಆಕ್ಸಿಜನ್, ಪ್ರಾಣವಾಯು ಕೊಡುವಂಥ ಮಹಾಕಾರ್ಯ ಅವರು ಕೂಡ ಮಾಡಿದ್ದು ಪ್ರಶಂಸನೀಯವಾಗಿದೆ. ಆ ಮಾತೆ ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ನಮಗೆಲ್ಲರಿಗೂ ಕೂಡ ದುಃಖ ಆಗಿದೆ. ಅದಕ್ಕೆ ಈ ಒಂದು ವಿಜಯೋತ್ಸವದ ಪೂರ್ವದಲ್ಲಿ ಅವರು ನಾವು ನೀವೆಲ್ಲ ಕೂಡ ನೆನೆದು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಹೇಳಿ ಮತ್ತು ನಾವು ಶ್ರದ್ಧಾಂಜಲಿ ಅರ್ಪಿಸಿ ಒಂದು ನಿಮಿಷ ಮೌನ ತಾಳೋಣ. ಅವರ ಆತ್ಮ. ಕಾಂಗ್ರೆಸ್ ಪಕ್ಷ ಇವತ್ತು ಧ್ವಂಸವಾಗಿ ಹೋಯ್ತು. ಇವತ್ತು ಅವರ ಅಸ್ತಿತ್ವವನ್ನು ಅವ್ರು ಕಂಡ್ಕೋತಾ ಇದ್ದಾರೆ. ಈಗ ಏನೋ ತಪ್ಪಿ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ 5 ಗ್ಯಾರಂಟಿ ಏನು ನಮ್ಮ ಮೋದಿ ಹಾಕಿದ್ರು, ಅದಕ್ಕೆ ಕೆಲವು ಮಂದಿ ಮೋಡಿ ಹೋಗ್ಯಾರು. ಈಗ ಅದಕ್ಕೆ ಅರ್ಥ ಆಗ್ತಾ ಇದೆ. ನಾವು ಅವರಿಗೆ ಮೋಸ ಹೋದಿ ತೆಗಿಸಿ ನಮ್ಮ ಜನಕ್ಕೆ ಅರ್ಥ ಆಗ್ತಾ ಇದೆ. ಗಾಳಿ ಮಿಂಚು ಹೋಗಿದೆ. ಆದರೆ ಇಡೀ ವಿಶ್ವದಲ್ಲಿಯೇ, ಇಡೀ ನಮ್ಮ ಭಾರತದಲ್ಲಿಯೇ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅನಿವಾರ್ಯ. ಮುಂದಿನ ದಿನಮಾನದಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಕೂಡ ಇದೇ ತರ ಅತಿ ಒಂದು ಹೆಚ್ಚಿನ ಮಟ್ಟದಲ್ಲಿ ಹೆಚ್ಚು ಸ್ಥಾನಗಳನ್ನು ಪಡೆದು ಅತಿ ಜಯಶಾಲಿ ಆಗಲಿಕ್ಕೆ ಎಲ್ಲವನ್ನು ನಮಗೆ ಸದ್ಯ ಕಾಣಿಸ್ತಾ ಇದೆ ಈಗ. ಅದಕ್ಕೆ ಕಾಂಗ್ರೆಸ್ ರಹಿತ ದೇಶವನ್ನು ಮಾಡಲಿಕ್ಕೆ ನಾವು ಮೊದಲಿಂದ ಪ್ರಯತ್ನ ಮಾಡ್ತಿದ್ದೆವು, ಅದು ಕೂಡ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ JDU ಕೂಡಿಕೊಂಡು ಸದೃಢವಾಗಿ ಬಿಹಾರವನ್ನು ಇವತ್ತು ತಮ್ಮ ಅಧೀನತೆ ತೆಗೆದುಕೊಂಡಿದ್ದಾರೆ. ಒಳ್ಳೆಯ ಆಡಳಿತ ಕೂಡ ಮಾಡಲಿಕ್ಕೆ ಸಿದ್ಧತೆ ಕೂಡ ಇದ್ದಾರೆ. ಇದೊಂದು ಎಲ್ಲ ರಾಜ್ಯಗಳಿಗೆ ಒಂದು ಮಾರ್ಗಸೂಚಿಯಾಗಿದೆ. ನಾವು ಕೂಡ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ತಂದೇ ತರ್ತೇವೆ, ಇದರಲ್ಲಿ ಅತಿ ಸಾಧ್ಯವಾದ ಮಾತು ಅಂತ ನಾನು ಇಲ್ಲಿ ತಿಳಿಪಡಿಸಿ ವಿಜಯೋತ್ಸವ ಇದು ನಾವು ವಿಜಯೋತ್ಸವವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೇವೆ.
ನರೇಂದ್ರ ಮೋದಿಜಿಯವರು ಹಾಗೂ ಅಮಿತ್ ಶಾ ಜಿಯವರು ತಮ್ಮದೇ ಆದಂತಹ ಒಂದು ಕಾರ್ಯವೈಖರಿಯನ್ನ ಮಾಡಿ ಮೋದಿಜಿಯವರು 110 ಹಾಗೂ ಅಮಿತ್ ಶಾ ಜಿಯವರು 160 ಸಭೆಗಳನ್ನ ನಡೆಸಿ ಅಲ್ಲಿ ಜನರಿಗೆ ಅಭಿವೃದ್ಧಿಯ ಪರವಾಗಿ ಮತ ನೀಡುವಂತೆ ಮಾಡಿದ್ದು ಒಂದು ರೋಚಕವಾದಂತಹ ವಿಷಯ. ಯಾಕಂದ್ರ ಅಲ್ಲಿ ಜಾತಿ ಕೂಡ ಕೆಲಸ ಮಾಡ್ಲಿಲ್ಲ, ಹಣ ಕೂಡ ಕೆಲಸ ಮಾಡ್ಲಿಲ್ಲ. ಯಾಕಂದ್ರ ಅಲ್ಲಿ ಜನರಿಗೆ ಇವತ್ತು ಅಭಿವೃದ್ಧಿ ಬೇಕಾಗ್ಯದ. ನಿತೀಶ್ ಜಿ ಅವರು, ಮೋದಿಜಿ ಅವರು ಬಿಹಾರಕ್ಕೆ ಅಭಿವೃದ್ಧಿ ತರ್ತಾರೆ ಅನ್ನುವಂತ ಒಂದು ವಿಷಯ ಇಟ್ಕೊಂಡು ಅಲ್ಲಿ ಮತದಾನ ಆಯ್ತು. ನಾವು ನೋಡ್ಬೇಕಂದ್ರ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗಿದ್ದು ಗಮನಿಸಬೇಕು. ಈ ಹೆಚ್ಚಿನ ಸಂಖ್ಯೆಯ ಮತದಾನ ಇವತ್ತು ನಮಗೆ ಹೆಚ್ಚಿನ ಸೀಟ್ಗಳನ್ನ ತಂದಿದೆ ಅನ್ನೋದು ನಾವು ಕೂಡ ಗಮನಿಸಬೇಕು. ನಿನ್ನೆ ಮೋದಿಜಿಯವರು ದಿಲ್ಲಿಯ ಕೇಂದ್ರ ಕಚೇರಿಯಲ್ಲಿ ಹೇಳಿದಂತೆ ಮೈ ಫಾರ್ಮುಲಾ ವರ್ಕ್ ಆಗ್ಯದ. ಮೈ ಅಂದ್ರ ಮಹಿಳೆ, ಮಹಿಳೆಯರ ಸುರಕ್ಷತೆ ಹಾಗೂ ಅವರಿಗೆ ಆರ್ಥಿಕವಾದಂತ ಒಂದು ಯೋಜನೆಗಳು. ಆಮೇಲೆ ವಾಯ್ ಅಂದ್ರ ಯುವಕರಿಗೆ ಉದ್ಯೋಗ ಕೊಡುವಂತಹ ಭರವಸೆ. ಈ ಎರಡು ವಿಚಾರಗಳು ಅಲ್ಲಿ ಮತದಾನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಹಿಂದೆಂದಿಗೂ ಇರ್ಲಂತ ಇವತ್ತು ನಮಗ್ ಸೀಟ್ಗಳು ಬಂದಿವೆ. ಅಭಿವೃದ್ಧಿಗೆ ನಮ್ಮ ಮೋದಿಜಿಯವರು, ನಿತೀಶ್ ಜಿ ಅವರು, ಅದೇ ರೀತಿ ಎಲ್ಲ ಬುಡಕಟ್ಟು ಜನಗಳ ಮತವನ್ನು ತಂದಂತ ಚಿರಾಗ್ ಪಾಸ್ವಾನ್ ಅವರು ಎಲ್ಲರೂ ಸೇರಿ ಈ ವಿಜಯಕ್ಕೆ ಕಾರಣರಾಗಿದ್ದಾರೆ. ಒಂದು ಕಡೆ ಮುತ್ಸದ್ದಿ ಹಿರಿಯರು ಮೋದಿಜಿ, ಅಮಿತ್ ಶಾ ಮತ್ತು ನಿತೀಶ್ ಜಿ ಅವರು, ಇನ್ನೊಂದು ಕಡೆ ಯುವಕರಾದಂತಹ ಚಿರಾಗ್ ಪಾಸ್ವಾನ್ ಅವರು, ಎಲ್ಲರೂ ಸೇರಿ ಎಲ್ಲ ಜಾತಿಯ ಎಲ್ಲ ರೀತಿಯ ಮತಗಳನ್ನು ತಂದಾರ. ಎಲ್ಲಿ
ಆಗಿದೆ 2028ರಾಗ ಇವೇನು 202 ಬಂದಲ್ಲ, ಇದಕ್ಕೆ 10 ಸೀಟ್ ಹೆಚ್ಚ ಬರ್ತಾವ. JDS ಹಾಗೂ ಬಿಜೆಪಿ ಸರ್ಕಾರ ಆಕತಿ, ಇವರೆಲ್ಲ ಮನೆಗೆ ಹೋಗ್ತಾರ. ನರೇಂದ್ರ ಮೋದಿ ಅವರ ಕಳೆದ 2 ತಿಂಗಳಲ್ಲಿ 10 ಬಾರಿ ದೇಶದ ಮೇಲೆ ಅಟ್ಯಾಕ್ ಆಗುತ್ತೆ ಸರ್. ಇದು ಯಾರಿಗೂ ಜನರಿಗೆ ಗೊತ್ತಿಲ್ಲ.
ಬರೀ ಇವ್ರು ಏನಂತಾರು, ಗೃಹ ಖಾತೆ ವಿಫಲ ಆಗಿದೆ, ಮೋದಿ ಅವ್ರು ಕೆಲಸ ಮಾಡಂಗಿಲ್ಲ ಅಂತೇಳಿ ಏನು ಇವ್ರು ಕಾಂಗ್ರೆಸ್ ಅವರು ಕಾಂಗ್ರೆಸ್ ಮಿತ್ರ ಪಕ್ಷ ಟೀಕೆ ಮಾಡ್ಕೊತ ಅಡ್ಡಾಡ್ತಾರಲ್ಲ, ಇವ್ರಿಗೆ ಆ ಕಲ್ಪನೆ ಇಲ್ಲ, ಇವ್ರಿಗೆ ಬುದ್ಧಿಮಟ್ಟನ ಅದೈತಿ. ಇನ್ನ 10 ವರ್ಷ ಮೋದಿ ಅವರು, ನರೇಂದ್ರ ಮೋದಿ, ಅಮಿತ್ ಶಾ ಅವರು ದೇಶದ ನಂಬರ್ 1 ಯಾರ್ಯಾರು ಏನೇನ್ ಬೇಕು ಅಂತ ಅಡ್ಡಾಡ್ತಾರಲ್ಲ, ಅವರ ನರೇಂದ್ರ ಮೋದಿ ಅವರು ಅವ್ರ ಮನ್ಯಾಗ ಫೋಟೋ ಹಾಕತ್ತಾರ. ಇದನ್ನ ಬರ್ದು ಇಟ್ಕೋಬೇಕು ನಾವೆಲ್ಲ. ಯಾಕಪ್ಪ ಅಂದ್ರೆ ದೇಶ ಅಭಿವೃದ್ಧಿನೂ ಹೊಂಟೈತಿ, ಒಂದು ಇಡೀ ವಿಶ್ವದಾಗ ನಂಬರ್ 1 ತಾಕತ್ತೈತಿ. ನಮ್ಮ ಸೈನಿಕರ ಮೇಲೆ ಕೆಲವೊಂದು ಕಾಂಗ್ರೆಸ್ ನಾಯಕರಿಗೆ ಭರವಸೆ ಇಲ್ಲ. ಏ ಇವ್ರು ಯಾಕೆ ಅಲ್ಲಿ ಯಾಕೆ ಹೋಗಿ ಬಾರ್ಡರ್ಗೆ ನಿಂತರು, ಇವ್ರು ಯಾಕೆ ಹಾಸಿದ್ರು, ಅದನ್ನ ಮಾಡಿದ್ರು, ಮೋದಿ ಅವ್ರು ಮೀಟಿಂಗ್ ಮಾಡ್ಲಿಲ್ಲ, ಅಮಿತ್ ಶಾ.
ಇವತ್ತು ಶ್ರೇಯಸ್ ಸಲ್ಲಬೇಕಾದ್ರೆ ನಮ್ಮ ನಾಯಕರಾದ ನರೇಂದ್ರ ಮೋದಿಜಿ, ಅಮಿತ್ ಶಾಜಿ, ಅನೇಕ ನಾಯಕರು ಭಾಗವಹಿಸಿದ್ದಾರೆ. ಮತ್ತೊಂದು ನಾಚಿಕೆ ಪಡುವ ವಿಷಯ, 120 ವರ್ಷದ ಕಾಂಗ್ರೆಸ್ ಆರು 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 MLAಗಳು ಬರ್ತಾರೆ. ಅಲ್ಲಿ ಆರು ಸ್ಥಾನ, ಆರು ಶಾಸಕರು ಬರ್ತಾರೆ. ನಿನ್ನೆ ಶನಿವಾರ ಶನಿವಾರ 5, 8, ಐದೋರು 9 ದಿವಸ ಹುಟ್ಟುವಂತ AIM 5 ಸ್ಥಾನ ಗಳಿಸಿದೆ. ಅಂದ್ರೆ ಕಾಂಗ್ರೆಸ್ ಯಾವ ಮಟ್ಟಿಗೆ ತಗ್ನಾಗ ಹೋಗಿದೆ ಅಂದ್ರೆ, ರಾಹುಲ್ ಗಾಂಧಿ ಅವರು ಏನು ಚೆನ್ನಾಗಿ ಬೆಳಗಾವ್ ಮಾಡಿರಲ್ಲ, ಅದಕ್ಕೆ ಸಾಮ್ನ ಹಚ್ಕೊಳ್ಳಿಲ್ಲ, ಆ ಕಾರಣಕ್ಕಾಗಿ ತಗ್ನಾಗ ಹೋಗಿದೆ. ದಯವಿಟ್ಟು ಎಲ್ಲಾ ಮುಸಲ್ಮಾನ್ ಬಾಂಧವರು ಬರುವಂತ ದಿವಸದಲ್ಲಿ 2028ರಲ್ಲಿ ಇದೇ ನಾಯಕರಾದ ಜಗದೀಶ್ ಗುಡಗುಂಟಿ ಅವರು ಮತ್ತು MLA ಆಗಲಿ, ಬರುವಂತ ದಿವಸ ಮಂತ್ರಿ ಆಗಲಿ ಅಂತ ಹೇಳಿ ನಾನು ಯಾರು ಮಾತು ಮುಗಿಸಿ. ಜೈ ಹಿಂದ್.
ನಮಗೆ ಗೊತ್ತಿರಲಿ, ಬಿಹಾರದಾಗ ಮೊದಲೇದಾಗಿ ನಾನು ಯಾರಿಗಾದ್ರೂ ಅಭಿನಂದನೆ ಸಲ್ಲಿಸಿದ ನಂತರ ನಮ್ಮಂತ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ಅಂತ ಹೇಳಿ ಇಷ್ಟಪಡ್ತೀನಿ. ಆದ್ಮೇಲೆ ಬಿಹಾರದಲ್ಲಿ ಇರುವಂತ ದಂಗಲ್ ಅಂತ ಹೇಳಿದ್ರಲ್ಲ ನಮ್ಮ ಸಾಹೇಬ್ರಾಗಲೇ, ಅಲ್ಲಿ ಪರಿಸ್ಥಿತಿ ವಾತಾವರಣ ಯಾವ ರೀತಿ ಇತ್ತಂತಂದ್ರೆ, ಲಾಲು ಪ್ರಸಾದ್ ಯಾದವ್ ಇವತ್ತಿಗೆ ಲಾಲು ಆಲೂ ಬೇಜೆ ಜಾವ್ ಅಂತ ಹೇಳಿ ಕಳಿಸ್ಬಿಡ್ತಿ ಜನ ಅವರಿಗೆ. ಯಾಕಂದ್ರ ಲಾಲು ಪ್ರಸಾದ್ ಯಾದವ್ ಅವ್ರ ಸರ್ಕಾರ ಇದ್ದಾಗ ಇದೇ ಲಾಲು ಪ್ರಸಾದ್ ಯಾದವ್ ಅವರು ಮಾಡಿರುವಂತ ಭ್ರಷ್ಟಾಚಾರ, ಜನರಿಗೆ ಮಾಡಿರುವಂತ ದ್ರೋಹ ತಮ್ಗೆ ಗೊತ್ತಿರ್ಲಿ. ತಮ್ಮ ಮಗಳ ಮದುವೆ ಟೈಮ್ದಾಗ ಇದೇ ಮಾರ್ಕೆಟ್ಗಳಲ್ಲಿ ಹೋಗ್ಬೇಕಾದ್ರೆ ಯಾವುದೇ ಬಂಗಾರ ಅಂಗಡಿ ಇರ್ಲಿ, ಯಾವುದೇ ಅರ್ಬಿ ಅಂಗಡಿ ಇರ್ಲಿ, ತಾವು ತಾವು ಹೋಗಿ ಸ್ವತಃ ತಮ್ಗೆ ಏನ್ ಬೇಕಾದನ್ನ ದೋಚ್ಕೊಂಡು ಇದು ಸತ್ಯವಾಗ್ಲು ಆ ರೀತಿ ನಡೆಸತಕ್ಕಂಥ ಸರ್ಕಾರದ ಲಾಲು ಪ್ರಸಾದ್ ಯಾದವ್ ಅವರು. ಅದೇ ರೀತಿ ತಮ್ಮ ಒಂದು ವಿಷಯ ಹೇಳ್ತೀನಿ, ನಿನ್ನೆ ಒಂದು ನ್ಯೂಸ್ ಹಾಕಿ ನೋಡ್ತಿದ್ನ, ಅಲ್ಲಿ ಹೇಳಿದ್ರು ಒಬ್ರು ಯಾರೋ ಒಬ್ರು IAS officer ಒಬ್ರಿಗೆ ಮೀಡಿಯಾ ಅವ್ರು ಹೇಳ್ತಿದ್ರಂತ, ಅಲ್ಲೇ ಒಬ್ರು IAS officer ಇದ್ರಂತ, ಅವ್ರ ಮನಿದೊಂದು ಕಾರ್ ಗಾಡಿ ತುಡುಗಾಗಿತ್ತ. ಕಂಪ್ಲೇಂಟ್ ಮಾಡಕ್ ಹೋದ್ರೆ ಯಾರು ತಗೋಲಿಲ್ಲ. ಒಂದ್ ಸರ್ತಿ ಲಾಲು ಪ್ರಸಾದ್ ಯಾದವ್ ಅವ್ರ ಮನ್ಯಾಗ ಮೀಟಿಂಗ್ ಇತ್ತ, ಹಾಗೂ ಅವ್ರು ಕರೆದಿದ್ರ ಮೀಟಿಂಗ್ IAS ಆಫೀಸರ್ನ. ಅಲ್ಲಿ ಹೋದಾಗ ಎಸ್ಟಿಮ್ ಕಾರ್ ಗಾಡಿ ಆಗಿನ ಟೈಮ್ ನಾನು ನಿನ್ನೆ ನ್ಯೂಸ್ ನೋಡತ್ತಿದ್ದೆ ಅದನ್ನ. ಅವ್ರು ಹೋಗಿ ನೋಡಿದ್ರಂತ ನನ್ನ ಕಾರ್ ಗಾಡಿ ಇಲ್ಲೇ ಐತಿ ಅಂತ. ಮೀಟಿಂಗ್ ಮುಗಿದ್ಮೇಲೆ ಲಾಲು ಪ್ರಸಾದ್ ಯಾದವ್ ಅವ್ರಿಗೆ ಕರೆದು ಹೇರತ್, ಲಾಲು ಪ್ರಸಾದ್ ಜಿ ಹಮಾರ ಗಾಡಿ ಇದ್ರೆ ಹಮಾರ ಕಾರ್ ಚೂರಿ ಹೋತ. ಏ ಬರಲ್ಲ ಅಂದ್ರ ಲಾಲು ಪ್ರಸಾದ್ ಅವ್ರು, ಏ ಅವ್ರ ಕಾರ್ ಗಾಡಿ ಯಾಕೆ ತೊಗೊಂಡ್ಬಂದಿದ್ರು, ಬೇರೆ ಯಾರ ಕಾರ್ ಗಾಡಿ ಸಿಗ್ಲಿಲ್ಲ ನಿಮ್ಗೆ ಕೇಳ್ತವ್ರು. ಅವ್ನು ಕರೆದ ಬಂದ್ ಅವ್ರು ಕರ್ಕೊಂಡು ಹೋಗ್ತಾವ್ರಿ ಆಫೀಸರ್ಗೆ, ಸರ್ ಈ ಕಾರ್ ಗಾಡಿ ನನ್ನ ಮಗಳಿಗೆ ಇಷ್ಟ ಆಗಿತ್ತು, ಯಾರೊಬ್ಬ CM ಕೈಯಾಗ ಕೆಲಸ ಮಾಡುವಂತ ವ್ಯಕ್ತಿ ಲಾಲು ಪ್ರಸಾದ್ CM ಇದ್ದಾಗ ಅಂತವ್ರ ಮನುಷ್ಯ ಒಬ್ಬ IAS officer car ಗಾಡಿ ತುಡು ಮಾಡ್ತಾರೆ. ಕರೆದು ಹೇಳತ್ ಹೊರಗೆ ತಗೋರಿ, ನಿಮ್ ಕಾರ್ ಗಾಡಿ ತಗೊಂಡು ಹೋಗ್ರಿ, ನನ್ನ ಮಗಳು ಇಷ್ಟ ಆಗಿದೆ ಅದಕ್ಕೆ ತಂದಿದ್ದಿ, ಮತ್ತೆ ಇದಕ್ಕೆ ತಗೊಂಡು ಹೋಗ್ಬೇಕಾದ್ರೆ 50,000 ರೂಪಾಯಿ ಕೊಡ್ಬೇಕು ನೀವು ಅಂದ್ರೆ ಅಂತ. ಅಂದ್ರೆ ಅಂತ ಪರಿಸ್ಥಿತಿ ಇತ್ತು. ಅದಕ್ಕೆ ಇವತ್ತಿನ ಜನ ಏನು ತಕ್ಕ ಪಾಠ ಕಲ್ಸ್ಯಾರ ಅಂದ್ರೆ ಲಾಲು ಪ್ರಸಾದ್ ಯಾದವ್ರಿಗೆ ಆಗಿರ್ಬೋದು, ಆ ಕಾಂಗ್ರೆಸ್ನವ್ರಿಗೆ ಆಗಿರ್ಬೋದು, ಇವತ್ತಿಗೆ ಬಿಜೆಪಿ ಅಂತಂದ್ರೆ ನಾವೆಲ್ಲ ಸುಭದ್ರವಾಗಿರ್ತೀವಿ. ಮೋದಿ ಅಂತ ನಾಯಕರ ಕೈಯಾಗ, ಈಗ ನಿತೀಶ್ ಕುಮಾರ್ ಅಂತ ನಾಯಕರಂತ ಕೈಯಾಗ, ಈ ಚಿರಾಗ್ ಪಾಸ್ವಾನ್ ಅಂತ ನಾಯಕರ ಕೈಯಾಗ ನಾವೇನಾದ್ರೂ ಆಡಳಿತ ಕೊಟ್ರೆ ನಾವೆಲ್ಲ ಸುಭದ್ರವಾಗಿರ್ತೀವಿ, ನಾವೆಲ್ಲ ಅಭಿವೃದ್ಧಿ ಆಗ್ತೀವಿ, ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತೆ, ದೇಶ ಅಭಿವೃದ್ಧಿ ಆಗುತ್ತೆ ಅಂತ.